ನಿಮ್ಮ ಫೇವರೆಟ್ ಸ್ಟ್ರೀಟ್ ಫುಡ್ ಯಾವುದು ಅಂತ ಕೇಳಿದ್ರೆ ಮೋಸ್ಟ್ ಆಫ್ the peoples panipuri ಅಂತಾರೆ. ಬೀದಿ ಬದಿಯಲ್ಲಿ ಸಿಗುವ ಈ ತಿಂಡಿಗೆ ಫಿದಾ ಆಗದವರೇ ಇಲ್ಲ. ಇನ್ನು ಇದ್ರ ಬಗ್ಗೆ ನೂರಾರು ಮೀಮ್ಸ್ ಬಂದ್ರು, ಟ್ರೋಲ್ ಆದ್ರೂ ಕೂಡ ಭಾರತೀಯರು ಎಂದಿಗೂ ಕೂಡ ಪಾನಿಪುರಿಯನ್ನ ಬಿಟ್ಕೊಟ್ಟಿಲ್ಲ. panipuri ನಮ್ಮ ದೇಶದಲ್ಲಿ ಇಷ್ಟೊಂದು ಪ್ರಸಿದ್ಧಿ ಪಡೆಯೋದಕ್ಕೆ ಕಾರಣ ಅದರ ಸ್ವಾದ ಮತ್ತು ರುಚಿ. ತಿಂದಷ್ಟು ಇನ್ನಷ್ಟು ತಿನ್ನಬೇಕು ಎನ್ನುವ ಆಸೆ ಹುಟ್ಟಿಸುವ ರುಚಿ ಪಾನಿಪುರಿಯಲ್ಲಿದೆ. ಆದ್ರೆ ನಿಮಗೊತ್ತಾ, panipuri ಇಂದು ನಿನ್ನೆ ಈ ದೇಶಕ್ಕೆ ಪರಿಚಯವಾಗಿರೋದಲ್ಲ, ಇದಕ್ಕೆ ಶತಮಾನಗಳ ಇತಿಹಾಸ ಇದೆ. panipuri ಬೇರೆ ಯಾವುದೋ ದೇಶದಿಂದ ಭಾರತಕ್ಕೆ ಬಂದ ತಿಂಡಿಯಲ್ಲ, ಇದು ಮೂಲತಃ ಭಾರತದ್ದೇ. ಕ್ರಿಸ್ತ ಶತಕ ಪೂರ್ವ 600ರಲ್ಲಿ ಅಂದಿನ ಮಗಧ ಅಂದ್ರೆ ಇಂದಿನ ಬಿಹಾರದಲ್ಲಿ panipuri ಮೊದಲು ಪರಿಚಯವಾಗಿತ್ತು. ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಈ ತಿಂಡಿಯನ್ನ panipuri ಎಂದು ಕರೆದ್ರೆ, ಉತ್ತರ ಭಾರತದಲ್ಲಿ ಇದನ್ನ ಗೋಲ್ಗುಪ್ಪ ಅಂತ ಕರೀತಾರೆ. ಆಧುನಿಕ ಕಾಲದಲ್ಲಿ ಇದನ್ನ ಮೊಟ್ಟ ಮೊದಲ ಬಾರಿಗೆ ತಯಾರು ಮಾಡಿದ್ದು ರಾಯಲ್ ಕಿಚನ್ ಅಂತ ಹೇಳಲಾಗುತ್ತೆ. ರಾಯಲ್ ಕಿಚನ್ ನಲ್ಲಿ ತಯಾರಾದ ಈ ಒಂದು ತಿಂಡಿ ಈಗ ಬೀದಿ ಬದಿಯಲ್ಲಿ ಅತಿ ಹೆಚ್ಚು ವ್ಯಾಪಾರವಾಗುವ ತಿಂಡಿಯಾಗಿ ಬೆಳೆದು ನಿಂತ ಪರಿಯೇ ಅಚ್ಚರಿಯನ್ನ ಮೂಡಿಸುತ್ತೆ. ಇನ್ನು ನೀವು ಕೂಡ panipuri lover ಆಗಿದ್ರೆ panipuri ಅಂತ ಕಾಮೆಂಟ್ ಮಾಡಿ.